ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ನಮಸ್ಕಾರ ಚಿಂತಾಮಣಿ. ಫ್ಯಾಮಿಲಿ ಟೈಮ್ ಅಂದ್ರೆ ಟೇಸ್ಟಿ ಫುಡ್ ಕಂಪಲ್ಸರಿ ಅಲ್ವಾ? Welcome to V V Family Restaurant and Fast Food. Taste ಮತ್ತು ಕ್ವಾಲಿಟಿ ಒಂದೇ ಪ್ಲೇಸಲ್ಲಿ ಸಿಗ್ತಾ ಇದೆ. ಇಲ್ಲಿ ನಿಮಗೆ ಸಿಗುತ್ತೆ delicious North Indian, Chinese, tandoori ಮತ್ತು special tasty fast food items. Fresh ingredients, hygienic cooking, family friendly, comfortable atmosphere ಅಲ್ಲಿ ಡೈನಿಂಗ್ ಆಗಲಿ, ಟೇಕ್ ಅವೇ ಆಗಲಿ, every bite full of taste. ಇನ್ನು ನಿಮ್ಮ ಯಾವುದೇ ಪ್ರೋಗ್ರಾಮ್ಸ್ಗೆ ಇವರು ಕೇಟರಿಂಗ್ ಸರ್ವಿಸ್ ಕೂಡ ಮಾಡಿಕೊಡ್ತಾರೆ. ಅದರ ಜೊತೆ ಇವರ ಸರ್ವಿಸ್ ಆನ್ಲೈನ್ ಝೊಮ್ಯಾಟೊ ಅಲ್ಲಿ ಕೂಡ ಅವೈಲೇಬಲ್ ಇದೆ. ಇದು ಲೊಕೇಟ್ ಆಗಿರೋದು beside municipal office, Chintamani. Once taste ಮಾಡಿದ್ರೆ definitely you'll come again. V V Family Restaurant and Fast Food, good food, good taste, family comfort. ಇವತ್ತೇ ವಿಸಿಟ್ ಮಾಡಿ with your family and friends.
ಕೆಐಎಡಿಬಿ ವತಿಯಿಂದ ಅರವತ್ತೈದು ಮಂದಿ ರೈತರಿಗೆ ಭೂ ಪರಿಹಾರದ ಎಂಬತ್ತೊಂದು ಕೋಟಿ ರೂಗಳ ಚೆಕ್ ವಿತರಿಸಿದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ಕನಿಶೆಟ್ಟಹಳ್ಳಿ ಮತ್ತು ಕಸಬಾ ಹೋಬಳಿ ಕಾಗತಿ ಕೈಗಾರಿಕಾ ಪ್ರದೇಶಕ್ಕೆ ಭೂ ಸ್ವಾಧೀನ ಪರಿಹಾರಕ್ಕಾಗಿ ಕರ್ನಾಟಕ ಕೈಗಾರಿಕಾ ಪ್ರದೇಶಗಳ ಅಭಿವೃದ್ಧಿ ಮಂಡಳಿ ಈ ಹಿಂದೆ ಸಭೆ ನಡೆಸಿ ಜಮೀನಿಗೆ ದರಗಳನ್ನು ನಿಗದಿಪಡಿಸಿರುವಂತೆ ಇಂದು ಅರವತ್ತೈದು ಮಂದಿ ರೈತರಿಗೆ ಎಂಬತ್ತೊಂದು ಕೋಟಿ ಮೂವತ್ತು ಲಕ್ಷ ರುಗಳ ಪರಿಹಾರದ ಚೆಕ್ಗಳನ್ನು ಅಧಿಕಾರಿಗಳು ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಮುಖಾಂತರ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧದಲ್ಲಿ ನಡೆದ ಸಭೆಯಲ್ಲಿ ಫಲಾನುಭವಿಗಳಿಗೆ ವಿತರಿಸಲಾಯಿತು. ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕರ್ನಾಟಕ ರಾಜ್ಯದ ಕೈಗಾರಿಕಾ ವಲಯಗಳಲ್ಲಿ ತ್ವರಿತ ಮತ್ತು ಕ್ರಮಬದ್ಧವಾಗಿ ಕೈಗಾರಿಕೆಗಳ ಸ್ಥಾಪನೆ ಮತ್ತು ಅವುಗಳ ಅಭಿವೃದ್ಧಿಪಡಿಸಲು ಹಾಗೂ ಕೈಗಾರಿಕಾ ಮೂಲಭೂತ ಅವಶ್ಯಕತೆಗಳ ಅವಶ್ಯಕತೆಗಳನ್ನು ಹಾಗೂ ಸೌಲಭ್ಯಗಳನ್ನು ಒದಗಿಸುವ ಸಲುವಾಗಿ ಕೆಐಎಡಿಬಿ ಭೂ ಸ್ವಾಧೀನ ಅವಕಾಶವನ್ನು ಮಂಡಳಿಯ ಸದಸ್ಯರು ಸಭೆ ನಡೆಸಿ ಜಮೀನಿಗೆ ನೀಡುವ ಮೊತ್ತವನ್ನು ನಿಗದಿಪಡಿಸಿದ ಒಂದೇ ವರ್ಷದಲ್ಲಿ ಮೂರನೇ ಹಂತದಲ್ಲಿ ತಾಲೂಕಿನ ಮ್ಯಾಕಲಸೊಣ್ಣೇನಹಳ್ಳಿ, ಕೊಂಗತಿಮ್ಮನಹಳ್ಳಿ, ಕಾಗತಿ, ಕನಿಶೆಟ್ಟಹಳ್ಳಿ ಮತ್ತು ಬಡಗವಾರಹಳ್ಳಿ ಭೂಸ್ವಾಧೀನ ಪಡೆದುಕೊಂಡ ರೈತರಿಗೆ ಎಂಬತ್ತೊಂದು ಕೋಟಿ ಮೂವತ್ತು ಲಕ್ಷ ರೂಗಳ ಚೆಕ್ಕುಗಳನ್ನು ಇಂದು ಕೊಡಿಸುವಲ್ಲಿ ಸಹ ಸಚಿವರು ಯಶಸ್ವಿಯಾಗಿದ್ದಾರೆ.
ನಂತರ ರೈತರನ್ನು ಉದ್ದೇಶಿಸಿ ಮಾತನಾಡಿದ ಸಚಿವರು, ಒಟ್ಟು ನೂರು ಕೋಟಿ ಮಂಜೂರು ಮಾಡಿಸಿದ್ದು, ಇನ್ನೂ ಹತ್ತೊಂಬತ್ತು ಕೋಟಿ ರುಗಳು ಇದೆ. ಕಾಗತಿ ಭಾಗದಲ್ಲಿ ಎರಡು ಭಾಗಗಳಾಗಿ ಮಾಡಿ ತಲಾ ಐವತ್ತು ಕೋಟಿ ರುಗಳನ್ನು ಬಿಡುಗಡೆ ಮಾಡಿಸಿದ್ದು, ಕನಿಶೆಟ್ಟಿಹಳ್ಳಿ ಬಳಿ ಇನ್ನೂ ಕೆಲವು ದಾಖಲೆಗಳು ಪರಿಶೀಲನೆಯಲ್ಲಿದೆ, ತ ಇದರಿಂದ ತಡವಾಗಿದೆ. ಉಳಿದ ಕಾಗತಿ ಭಾಗದ ಹದಿನೈದು ಎಕರೆ ಜಮೀನು ದಾಖಲೆ ನೀಡಿದ್ದು, ಅದು ಅಂತಿಮ ಪರಿಶೀಲನೆ ಪರಿಶೀಲನೆಯಲ್ಲಿದೆ ಎಂದರು. ಕಾಗತಿ ಭಾಗದಲ್ಲಿ ಐವತ್ತು ಕೋಟಿ ಬಿಡುಗಡೆಯಾಗಿದೆ, ಸಂಪೂರ್ಣವಾಗಿ ವಿತರಣೆ ಮಾಡಲಾಗಿದೆ. ಸೋಮವಾರ ಒಳಗೆ ಬಳಕೆಯ ಪ್ರಮಾಣ ಪತ್ರವನ್ನು ಸಹ ನೀಡಲಾಗುವುದು ಎಂದು ಸಚಿವರು ವಿವರಿಸಿದರು. ಸದರಿ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಮೊದಲನೇ ಹಂತದಲ್ಲಿ ಹನ್ನೆರಡು ಕೋಟಿ, ಎರಡನೇ ಹಂತದಲ್ಲಿ ಹತ್ತೊಂಬತ್ತು ಕೋಟಿ, ಇದೀಗ ಮೂರನೇ ಹಂತದಲ್ಲಿ ಎಂಬತ್ತೊಂದು ಕೋಟಿ ಬಿಡುಗಡೆ ಮಾಡಿ ವಿತರಣೆ ಮಾಡಿದ್ದು, ಇನ್ನು ಇನ್ನೂರೈವತ್ತು ಕೋಟಿ ರು ಪರಿಹಾರವನ್ನು ಕೊಡಬೇಕು, ದಾಖಲಾತಿಗಳು ಪರಿಶೀಲನೆ ಮಾಡಬೇಕಾಗಿದೆ ಎಂದ ಸಚಿವರು, ಎಂಬತ್ತೊಂದು ಕೋಟಿ ಮೂವತ್ತು ಲಕ್ಷ ರುಗಳನ್ನು ರೈತರು ಖಾತೆಗಳಿಗೆ ನೇರವಾಗಿ ಜಮಾ ಜಮೆ ನಾಳೆ ಆಗುತ್ತದೆ. ರೈತರು ಹಣವನ್ನು ದುರುಪಯೋಗ ಪಡಿಸಿಕೊಳ್ಳದೆ ಸದುದ್ದೇಶಕ್ಕೆ ಬಳಸಿಕೊಂಡು ಸದರಿ ಹಣಕ್ಕೆ ತೆರಿಗೆ ಮತ್ತು ಇತರೆ ವಿನಾಯಿತಿಗಳಿದ್ದು ಅದನ್ನು ಸಹ ಸದುಪಯೋಗ ಪಡೆದುಕೊಳ್ಳುವಂತೆ ಕೋರಿದರು. ಸರ್ಕಾರದ ಉದ್ದೇಶವಾದ ಈ ಭಾಗದಲ್ಲಿ ಕೈಗಾರಿಕಾ ಪ್ರದೇಶಗಳು ಮೂಲಭೂತ ಸೌಲಭ್ಯಗಳು ಕಲ್ಪಿಸುವ ನಿಟ್ಟಿನಲ್ಲಿ ರೈತರಿಂದ ಭೂಮಿಯನ್ನು ಪಡೆದುಕೊಳ್ಳುತ್ತಿದ್ದು, ಪರಿಹಾರವನ್ನು ನೀಡಲು ಅಧಿಕಾರಿಗಳು ಕೂಡ ವೇಗವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಆ ನಿಟ್ಟಿನಲ್ಲಿ ರೈತರು ಕೂಡ ಸ್ಪಂದಿಸಿ ಬೇಗನೆ ಕೈಗಾರಿಕೆಗಳಾದಲ್ಲಿ ಈ ಭಾಗದ ನಿರುದ್ಯೋಗಿ ಜನತೆಗೆ ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳ ಜನತೆಗೆ ಉದ್ಯೋಗ ಸೃಷ್ಟಿಯಾಗಿ ರೈತರು ಮತ್ತು ಜನತೆ ಆರ್ಥಿಕವಾಗಿ ಸದೃಢರಾಗಲು ಪೂರಕವಾಗಲಿದೆ ಎಂದರು. ಒಟ್ಟು ಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು ಎಕರೆ ಪ್ರದೇಶವನ್ನು ಕೈಗಾರಿಕಾ ಪ್ರದೇಶಕ್ಕೆ ತಾಲೂಕಿನಲ್ಲಿ ಗುರುತಿಸಿದ್ದು, ಈಗಾಗಲೇ ಕಾಗತಿ ಬಳಿ ಎಲೆಕ್ಟ್ರಿಕ್ ಬೈಕ್ ತಯಾರಕರು ಎಲೆಕ್ಟ್ರಿಕಲ್ ಸಿಟಿ ಮಾಡಲು ಈಗಾಗಲೇ ಜಮೀನು ನೋಡಿಕೊಂಡು ಹೋಗಿದ್ದು, ಅವರಿಗೆ ನೂರೈವತ್ತು ಎಕರೆ ಜಮೀನು ಎರ ಎರ್ರಕೋಟೆ ಧೂಮಪಲ್ಲ ಧೂಮಪಲ್ಲಿಗಡ್ಡ ಬಳಿ ನೀಡಲಾಗುತ್ತಿದೆ ಎಂದ ಸಚಿವರು, ಜೀಡ್ರಹಳ್ಳಿ ಬಳಿ ಈಗಾಗಲೇ ಹತ್ತು ಎಕರೆ ಡ್ರೋನ್ ಟೆಸ್ಟಿಂಗ್ ಫೆಸಿಲಿಟಿಗೆ ಜಮೀನು ನೀಡಿದ್ದು, ಮತ್ತೆ ಇನ್ನೂ ಹತ್ತು ಎಕರೆ ಜಮೀನು ನೀಡುವುದರ ಜೊತೆಗೆ ಇನ್ನೂರು ಎಕರೆ ಎ ಪಿ ಎಂ ಸಿ ಮಾರುಕಟ್ಟೆಗೆ ಮೀಸಲಿಟ್ಟಿದ್ದು, ಸಂಪರ್ಕ ರಸ್ತೆಗಳಾಗಿ ಮದನಪಲ್ಲಿ ರಸ್ತೆಯಿಂದ ಹೆಬ್ರಿಯಿಂದ ಇನ್ನೂರೈವತ್ತಡಿ ರಸ್ತೆಯನ್ನು ಸಹ ಅಭಿವೃದ್ಧಿಪಡಿಸಲಾಗುವುದೆಂದು ಸಚಿವರು ವಿವರಿಸಿದರು. ಇನ್ನು ಕೈಗಾರಿಕಾ ಪ್ರದೇಶವಾದ ಮಸ್ತೇನಹಳ್ಳಿ ಮತ್ತು ಕಾಗತಿ ಬಳಿ ಹೆಚ್ಚು ಕೈಗಾರಿಕೆಗಳು ತರುವುದರ ಜೊತೆಗೆ ಕೆರೆಗಳ ಅಭಿವೃದ್ಧಿ ಮಾಡುತ್ತಿದ್ದು, ಮುರುಗಮಲ್ಲ ಹೋಬಳಿಯಲ್ಲೇ ಐವತ್ನಾಲ್ಕು ಕೆರೆಗಳನ್ನು ಅಭಿವೃದ್ಧಿ ಮಾಡುತ್ತಿರುವುದಾಗಿ ಹೇಳಿದರು. ಇನ್ನು ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಜಮೀನಿನಲ್ಲಿ ಗಿಡಗಳನ್ನು ಬೆಳೆಸಿದ್ದೇವೆ, ಅದಕ್ಕೆ ಸರ್ಕಾರ ತಪ್ಪು ಮಾಹಿತಿ ನೀಡಿ ಹೆಚ್ಚಿನ ಪರಿಹಾರ ನೀಡಿರುವ ಅಧಿಕಾರಿಗಳ ವಿರುದ್ಧವೂ ಹಾಗೂ ಪರಿಹಾರವನ್ನು ಪಡೆದಿರುವ ರೈತರ ವಿರುದ್ಧವೂ ಕೂಡ ಕ್ರಮ ತೆಗೆದುಕೊಳ್ಳಲು ಈಗಾಗಲೇ ತನಿಖೆ ನಡೆಯುತ್ತಿದ್ದು, ಅದರಂತೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿದೆ ಎಂದು ಡಾಕ್ಟರ್ ಎಂ ಸಿ ಸುಧಾಕರ್ ವಿವರಿಸಿದರು. ಇನ್ನು ಸಭೆಯಲ್ಲಿ ತಹಶೀಲ್ದಾರ್ ಸುದರ್ಶನ್ ಯಾದವ್, ತಾಲೂಕು ಪಂಚಾಯತಿ ಇಒ ಎಸ್ ಆನಂದ್, ವಿಶೇಷ ಭೂ ಸ್ವಾಧೀನಾಧಿಕಾರಿಗಳಾದ ಹರಿ ಶಿಲ್ಪ, ಮ್ಯಾನೇಜರ್ ಸರ್ವ ತಪಸ್ಕರು ವಿನಯ್, ಭೀಮಯ್ಯ, ಮಂಜುನಾಥ್, ಸುರೇಶ್, ಯೋಗಾನಂದ್, ರಾಜು, ಲೋಕೇಶ್ ಸೇರಿದಂತೆ ಕೆಐಎಡಿಬಿ ಇಲಾಖೆಯ ಇತರೆ ಅಧಿಕಾರಿಗಳು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಕರಿತೀವಿ. ನೆಕ್ಸ್ಟ್ ಕೊಂಗತಿಮ್ನಹಳ್ಳಿ ಸರ್ವೆ ನಂಬರ್ ಹದಿನೈದು ಬಾರ್ ಒಂದು.
ಅದು ಕಮ್ ಹಾಕಿ.
ಚೆಕ್ ಡ್ರಾ చేయడా.
ನೆಕ್ಸ್ಟ್ ಮ್ಯಾಕಲ್ಸೋನೆನಹಳ್ಳಿ ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಸರ್ವೆ ನಂಬರ್ ಇಪ್ಪತ್ತೆಂಟರಲ್ಲಿ ಇಪ್ಪತ್ನಾಲ್ಕೂವರೆ ಗುಂಟೆಯಂತೆ ಐವತ್ತೆಂಟು ಲಕ್ಷದ ಹದಿನೆಂಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ತಲಾ. ಮತ್ತೆ ಕಾಗತಿ ಮಂಜುಳಾ ಅವರಿಗೆ ಸರ್ವೆ ನಂಬರ್ ಮೂವತ್ಮೂರು ಎರಡು ಎಕರೆ ಹದಿಮೂರು ಗುಂಟೆ ಯಂತೆ ತಲಾ ಎರಡು ಕೋಟಿ ಇಪ್ಪತ್ತು ಲಕ್ಷದ ಎಂಬತ್ತೇಳು ಸಾವಿರದ ಐನೂರು ರೂಪಾಯಿ. ನೆಕ್ಸ್ಟ್ ಮ್ಯಾಕಲ್ಸೋನೆನಹಳ್ಳಿ ಸರ್ವೆ ನಂಬರ್ ಇಪ್ಪತ್ತಾರರಲ್ಲಿ ಹದಿನಾಲ್ಕೂವರೆ ಗುಂಟೆಯಂತೆ ಕಾಗತಿ ಮಂಜುಳಾ ಮತ್ತೆ ಶಾಂತಮ್ಮ ತಲಾ ಮೂವತ್ನಾಲ್ಕು ಲಕ್ಷದ ನಲವತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ನೆಕ್ಸ್ಟ್ ಮ್ಯಾಕಲ್ಸೊನ್ನೆನಹಳ್ಳಿ ಸರ್ವೆ ನಂಬರ್ ಇಪ್ಪತ್ತೈದರಲ್ಲಿ ಕಾಗತಿ ಮಂಜುಳಾ ಮತ್ತೆ ಶಾಂತಮ್ಮ ತಲಾ ಐದೂವರೆ ಗುಂಟೆಯಂತೆ ಹದಿಮೂರು ಲಕ್ಷದ ಆರು ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಹದಿನೈದುವರೆ ಗುಂಟೆ ಶಾಂತ.
ಸೊನ್ನೆನಹಳ್ಳಿ, ಕೊಂಕತಿಮ್ಮನಹಳ್ಳಿ ಈ ಭಾಗದ ಮತ್ತು ಏನು ಮನ ಬಡಗವಾರಹಳ್ಳಿ, ಬಡಗವಾರಹಳ್ಳಿ కదా, ಬಡಗವಾರಹಳ್ಳಿ ಈ ಭಾಗದ ರೈತರಿಗೆ ಪರಿಹಾರ ಕೊಡ್ತಕ್ಕಂಥ ಒಂದು ಎರಡನೇ ಮೂರನೇ ಹಂತದ ಪರಿಹಾರ ಕೊಡುವಂಥ ಈ ಕಾರ್ಯಕ್ರಮದಲ್ಲಿ ಎಲ್ಲ ಅಧಿಕಾರಿ ವರ್ಗದವರು ಸೇರಿದ್ದಾರೆ. ಈಗ ಪ್ರಾರಂಭ ಮಾಡಿ ಚೆಕ್ ಇಸ್ತಮ್ಮ ಮತ್ತು ಈಗೇನು ಪೋಡಿ ಆಗುವಂಥದ್ದು ಯಾವುದಾದ್ರೂ ಸಮಸ್ಯೆ ಇದ್ರೆ ಅದ್ರ ಬಗ್ಗೆನೂ ನಾವೀಗ ಇಲ್ಲಿ ಚರ್ಚೆ ಮಾಡೋಣ. ಎ ಡಿ ಎಲ್ ಆರ್ನು ಕರೆಸ್ತಾ ಇದ್ದೀವಿ, ಎ ಡಿ ಎಲ್ ಆರ್ ಬರ್ತಾರೆ. ಅದರಿಂದ ಈಗ ಈಗ ಯಾರ್ಯಾರು ಬಂದಿದ್ರೆ ಅವ್ರು ಮಾಡ್ಬೋಣ. ಈಗ ನಿಮ್ಮ ಪ್ರಕಾರ ಯಾರ್ಯಾರು ಇಲ್ಲಿ ಸೈನ್ ಮಾಡಿದ್ದಾರೆ? ಈಗ ಬಂದಿರೋರು ಇದ್ವಿ, ಬೇಗ ಬಿಡುಗಡೆ ಮಾಡಿಸ್ತೀವಿ ಅಂತ. ವಿಧಾನಸಭೆ ಅಧಿವೇಶನ ಬಂತು, ಇವೆಲ್ಲ ಆಗಿದ್ರಿಂದ ತಡ ಆಯಿತು. ಆದರೂ ಕೊಟ್ಟ ಮಾತಂತೆ ಈಗ ನಾನು ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ದೀನಿ. ಐವತ್ತು ಕೋಟಿ ಕಾಗ್ತಿ ಭಾಗಕ್ಕೆ, ಐವತ್ತು ಕೋಟಿ ಕನ್ಶೆಟ್ಟಳ್ಳಿ ಭಾಗಕ್ಕೆ. ಆದರೆ ಈಗ ಕಾಗ್ತಿ ಭಾಗದ್ದು ಐವತ್ತು ಕೋಟಿದು ದಾಖಲಾತಿಗಳು ರೆಡಿ ಇರೋದು ಪೂರ್ತಿ ಕೊಟ್ಟಿದ್ದೀವಿ. ಇನ್ನೂ ಒಂದು ಹದಿನೈದು ಎಕರೆ ದಾಖಲಾತಿಗಳು ಕೊಟ್ಟಿದ್ದಾರೆ. ಅದನ್ನ ನಾವು ಎರಡೂ ಸೇರಿ ಒಟ್ಟಿಗೆ ಕೊಡೋಣ ಅಂತಿದ್ವಿ. ಕಡೆಗೆ ನಾನು ಇದು ಕೊಡಲೇಬೇಕು ಅಂತ ಬಿಡುಗಡೆ ಮಾಡಿಸಿದ್ದೀನಿ. ಈಗ ಈ ಕಡೆ ಕನ್ಶೆಟ್ಟಳ್ಳಿ ಈ ಭಾಗದಲ್ಲೂ ಐವತ್ತು ಕೋಟಿ ಬಿಡುಗಡೆ ಮಾಡಿಸಿದ್ದೀನಿ. ಆದ್ರೆ ಕೆಲವೆಲ್ಲ ಇನ್ನ ದಾಖಲಾತಿಗಳು ಆಗಿಲ್ಲ. ಈಗ ಅದನ್ನ ಅವರು ಕಾರಣ ಏನಂದ್ರೆ, ಈಗ ಕೆಲವರು ಜಂಟಿ ಇದ್ದಾರೆ. ಜಂಟಿ ಇರೋರು ಏನ್ ಮಾಡಿದ್ದಾರೆ, ಎಲ್ರಿಗೂ ಕೊಡಿ ಅಂತ ಒಂದು ಕೆಲವರು ಕೇಳಿದ್ದಾರೆ, ಪತ್ರ ಕೊಟ್ಟಿದ್ದಾರೆ. ಇನ್ ಕೆಲವರು ಒಬ್ರಿಗೆ ಕೊಡಿ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಅವರು ಮೇಡಮ್ ಅವ್ರಿಗೆ ಇವತ್ತು ವೈರಲ್ ಫೀವರ್ ಬಂದಿದ್ರಿಂದ ಅವ್ರು ಬಂದಿಲ್ಲ. ಯಾರು ಹರಿಶಿಲ್ಪ ಅವ್ರು ಇಲ್ಲಾಂದ್ರೆ ಬರ್ಬೇಕಾಗಿತ್ತು. ಅವ್ರಿಗೆ ಇದೆಲ್ಲ ಪಾಪ ರೆಡಿ ಮಾಡಿದ್ರು, ಎಲ್ಲ ಮೊನ್ನೆ ಬಹಳ ಅರ್ಜೆಂಟಲ್ಲಿ ಎಲ್ಲ ರೆಡಿ ಮಾಡಿದ್ರು. ತಾವು ಸಹಕಾರ ಕೊಟ್ಟಿದ್ದೀರಾ. ಈಗ ಅವರು ಸ್ಪೀಕಿಂಗ್ ಆರ್ಡರ್ ಮಾಡಬೇಕು ಅಂದ್ರೆ ಒಂದು ಕೋರ್ಟ್ ತರ ಅವ್ರು ನಡೆಸ್ತಾರೆ. ಕೋರ್ಟ್ ತರ ಅವ್ರು ನಡೆಸಿ ನೀವೇನು ಮನವಿ ಕೊಟ್ಟಿದ್ದೀರಾ ಅದ್ರ ಮೇಲೆ ಅವ್ರು ಆದೇಶ ಮಾಡಬೇಕು. ಅದನ್ನ ಒಂದು ಹತ್ತು ಹದಿನೈದು ದಿವಸದಲ್ಲಿ ಅದನ್ನು ರೆಡಿ ಮಾಡ್ತಾರೆ. ಈಗ ಏನು ಈಗ ಐವತ್ತು ಕೋಟಿ ನಾವು ಕಾಗ್ತಿ ಭಾಗದ್ದು ಕೊಡ್ತೀವಿ. ಸೋಮವಾರನೇ ಅವರು ಯು ಸಿ ಅಂತ ಕೊಡ್ಬೇಕು, ಯುಟಿಲೈಸೇಷನ್ ಸರ್ಟಿಫಿಕೇಟ್ ಅಂತಂದ್ರೆ ದುಡ್ಡು ನಾವು ಕೊಟ್ಬಿಟ್ಟಿದ್ದೀವಿ ಅನ್ನೋದನ್ನ ದಾಖಲಾತಿ ಸರ್ಕಾರಕ್ಕೆ ಕೊಟ್ರೆ ಮತ್ತೆ ಉಳಿದಂಥ ದುಡ್ಡನ್ನು ಬಿಡುಗಡೆ ಮಾಡಿಸೋದಕ್ಕೆ ನಾನು ಪ್ರಯತ್ನ ಮಾಡಿ ಮಾಡಿಸ್ಕೊಡ್ತೇನೆ. ಅದೊಂದು ವಿಚಾರ ನಿಮ್ಗೆ ಹೇಳ್ಬೇಕು. ಆಮೇಲೆ ಈಗ ಕನ್ಶೆಟ್ಟಹಳ್ಳಿ ಭಾಗದ್ದು ಅಷ್ಟೇ, ಈಗ ಕೆಲವೆಲ್ಲ ತಹಸೀಲ್ದಾರ್ ಅವರು ಎಲ್ಲ ಇಲ್ಲಿ ಕೂತಿದ್ದಾರೆ. ಈಗ ಅವರು ಒಂದು ಹತ್ತು ಹದಿನೈದು ದಿವಸದಲ್ಲಿ ತಾವು ರೆಡಿ ಮಾಡಿಕೊಟ್ರೆ ಈಗ ಏನು ಒಟ್ಟು ನಮಗೆ ನೂರು ಕೋಟಿಯಲ್ಲಿ ಈಗ ನಾವು ಇವತ್ತು ಕೊಡುವಂಥದ್ದು ಎಂಬತ್ತೊಂದು ಕೋಟಿನ ಎಂಬತ್ತು ಕೋಟಿ ಹದಿನೈದು ಲಕ್ಷ ಬಿಡುಗಡೆ ಮಾಡ್ತಾ ಇದೀವಿ. ಇನ್ನ ಇಪ್ಪತ್ತು ಕೋಟಿ ಇದಕ್ಕೆ ಉಳಿದಿರ್ತದೆ ಆ ಕಡೆ ಕನ್ಶೆಟ್ಟಹಳ್ಳಿಗೆ. ಬೇಗ ದಾಖಲಾತಿಗಳ ನೈಜತೆ ಮತ್ತು ಇವೆಲ್ಲ ಏನು ಪ್ರಕ್ರಿಯೆಗಳು ಪೂರ್ಣ ಆಗ್ಬಿಟ್ರೆ ದುಡ್ಡಿದೆ, ತಕ್ಷಣ ಕೊಡುವಂಥದ್ದಕ್ಕೂ ರೆಡಿ ಇದೆ. ಸೊ ದುಡ್ಡು ಎಲ್ಲೂ ಹೋಗಿಲ್ಲ, ಅಕೌಂಟಲ್ಲಿದೆ, ಮತ್ತೆ ಏನು ಬಿಡುಗಡೆ ಆಗ್ಬೇಕಿಲ್ಲ. ಇದಾದ್ಮೇಲೆ ಸುಮಾರು ಎಪ್ಪತ್ತನೇ ಎಪ್ಪತ್ತು ಎಪ್ಪತ್ತೈದನೇ ಇಸ್ವಿಯಲ್ಲಿ ಈ ಸಂದರ್ಭದಲ್ಲೆಲ್ಲ ಆ ಕೊಂಚ ಇದು ಬೇಗ ರೆಡಿ ಮಾಡಿದ್ರೆ ಈ ದುಡ್ಡು ಕೊಡೋಕ್ಕಾಗತ್ತೆ. ಈಗ ದಾಖಲಾತಿಗಳು ಮತ್ತೆ ಆ, ಬಹಳಷ್ಟು ವರ್ಷಗಳಿಂದ ಪೋಡಿ ಆಗಿಲ್ಲ ಸುದರ್ಶನ್. ಈಗ ನಮ್ಗೆಲ್ಲ ಸರ್ಕಾರಿ ದಾಖಲೆಯಲ್ಲಿ ಏನ್ ತೋರಿಸ್ತಾ ಇತ್ತು, ಬರೀ ಎಲ್ಲ ಸರ್ಕಾರಿ ಸರ್ಕಾರಿ ಅಂತ ತೋರಿಸ್ತಾ ಇತ್ತು. ಆದ್ರೆ ಎಲ್ಲರಿಗೂ ಹಿಂದೆ ಮಂಜೂರಾಗಿದೆ. ಆ ಮಂಜೂರಾಗಿರೋದು ಯಾವುದು ದುರಸ್ತಿ ಆಗದೆ ಇರೋ ಕಾರಣದಿಂದ ರೆಕಾರ್ಡ್ಸ್ ಅಲ್ಲಿ ಅಪ್ಡೇಟ್ ಆಗಿಲ್ಲ.
ಆರ್ ಟಿ ಸಿ ಹೆಸರು ಬಂದಿರುತ್ತೆ.
ಆರ್ ಟಿ ಸಿ ಅಲ್ಲಿ ಬಂದಿದೆ, ಬಟ್ ಕೆಲವು ಪೋಡಿ ಆಗಿಲ್ಲ, ಕೆಲವು ಇದಾಗಿಲ್ಲ.
ಪೋಡಿ ಆಗಿಲ್ಲ ಅಂದರೂ ನಾವು ನೇಟಿವ್.
ಸೊ ಅಲ್ಲಲ್ಲ, ನಾನು ನಿಮ್ಗೆ ಕೊಡಕ್ಕಾಗಲ್ಲ ಅಂತ ಹೇಳ್ತಾ ಇಲ್ಲ, ಸರ್ಕಾರಿ ಜಾಸ್ತಿ ಇದೆ ಜಾಗ ಅನ್ಕೊಂಡಿದ್ದು. ಈಗ ಒಟ್ಟು ಅಂದಾಜು ಈಗ ಮೊದಲನೇ ಅಂತ ಒಂಬೈನೂರ ಐವತ್ತು ಎಂಟು ಎಕರೆನ ಒಂಬೈನೂರ ಐವತ್ತೆಂಟು ಎಕರೆಯಲ್ಲಿ ಈಗ ಬಹುಶಃ ನಮಗೆ ಅಂದಾಜು ಮುನ್ನೂರ ಐವತ್ತರಿಂದ ನಾನ್ನೂರು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು. ಎಷ್ಟು? ಮುನ್ನೂರ ಯಾಭೈ ఇంకా ನಾನ್ನೂರು ಕೋట్లు ಪರಿಹಾರ ಮೇಲ. ఇప్పుడు మనం ఇచ్చిన ముప్పై కోట్లు, ఇప్పుడు ఇప్పుడు నూరు కోట్లు ఉంది. ಸುಮಾರು ಇನ್ನ ಇನ್ನ ಸರಿ ಸುಮಾರು ಇನ್ನ ಇನ್ನೂರು ಕೋಟಿವರೆಗೂ ಮೇಲೆ ನಾವು ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಸ್ಬೇಕು. ಅದಕ್ಕೆ ಬೇಗ ದಾಖಲಾತಿಗಳಾಗಬೇಕು. ಈಗಾಗಲೇ ಅಲ್ಲಿ ಅಭಿವೃದ್ಧಿ ಏನೋ ರಸ್ತೆ ಮತ್ತೊಂದು ಅಭಿವೃದ್ಧಿ ಮಾಡುವಂಥದ್ದಕ್ಕೆ ಈಗಾಗಲೇ ಅನುಮೋದನೆ ಮಾಡಿದ್ದಾರೆ. ಸದ್ಯದಲ್ಲಿ ಅದು ಟೆಂಡರ್ ಸ್ಟಾರ್ಟ್ ಆಗುತ್ತೆ. ಅದರಿಂದ ಅಷ್ಟರೊಳಗೆ ನಾವು ಇದನ್ನ ಬೇಗ ರೈತರಿಗೆಲ್ಲರಿಗೂ ಪರಿಹಾರ ಕೊಡುವಂತ ಕೆಲಸ ಆಗಬೇಕು. ಇದಾದ್ಮೇಲೆ ಈಗ ಸೆಕ್ ಅದೇನು ಎಷ್ಟು ನೂರ ಸೆಕೆಂಡ್ ಫೇಸ್ ಓಕೆ. ಈಗ ಎರಡನೇ ಹಂತದ್ದು ಏನೀಗ ಮದನಪಲ್ಲಿ ರಸ್ತೆಯಿಂದ ರಸ್ತೆ ಮಾಡುವಂಥದ್ದು ಮತ್ತು ನಗರದ ಮಿಟ್ಟ ಮತ್ತು ಇದೇ ಇವೆಲ್ಲ ಭಾಗದಲ್ಲಿ ಏನು ಮತ್ತೆ ನೋಟಿಫಿಕೇಶನ್ ಆಗಿದೆ, ಅದರದ್ದು ಜಾಯಿಂಟ್ ಮೆಜರ್ಮೆಂಟ್ ಜೆ ಎಂ ಸಿಗೆ ಬರ್ತಾರೆ. ಈಗಾಗಲೇ ಅಲ್ಲಿ ವಡ್ಡಳ್ಳಿ ಹತ್ರ ಸ್ಟಾರ್ಟ್ ಮಾಡಿದ್ದಾರೆ. ಮಸ್ತೇನಹಳ್ಳಿದು ಆರ್ನೂರ ಮೂವತ್ತೇಳು ಎಕರೆ ಏನಿದೆ ಅಲ್ಲಿ ಜೆ ಎಂ ಸಿ ಸ್ಟಾರ್ಟ್ ಮಾಡಿದ್ದಾರೆ. ಅದಾದ್ಮೇಲೆ ಇಲ್ಲಿ ಬರ್ತಾರೆ. ಮೊನ್ನೆ ಎಲ್ಲರನ್ನು ಕರೆದು ಅವರೆಲ್ಲರಿಗೂ ಅಭಿಪ್ರಾಯಗಳು ತಗೊಂಡಿದ್ದಾರೆ, ಹಿಯರಿಂಗ್ ಆಗಿದೆ. ಈಗ ಅದರಿಂದ ಈಗ ಹಿಂದೆನೆ ಇದಾದ ತಕ್ಷಣ ಅದಕ್ಕೂ ನಾವು ಪರಿಹಾರ ಕೊಡಬೇಕು.
ಈಗ ಬಹಳ ಜನ ಕೈಗಾರಿಕೆಗಳು ಮಾಡಬೇಕು, ಇಲ್ಲಿ ನಮ್ಗೆ ಜಾಗ ಬೇಕು ಅಂತ ಬರಕ್ಕೂ ರೆಡಿ ಇದ್ದಾರೆ. ನಮಗೂ ಈಗ ಅದರಲ್ಲಿ ಒಂದು ಇನ್ನೂರು ಎಕರೆ ಎ ಪಿ ಎಂ ಸಿ ಕೊಡಿಸ್ಬೇಕು ಅನ್ನೋದನ್ನ ನಾವು ನಿಗದಿ ಮಾಡಿದ್ದೀವಿ. ಎ ಪಿ ಎಂ ಸಿಗೆ ಭವಿಷ್ಯತ್ತಿನ ಮುಂದಿನ ಬೆಳವಣಿಗೆ ಗಮನದಲ್ಲಿಟ್ಕೊಂಡು ಇನ್ನೂರು ಎಕರೆ ಎ ಪಿ ಎಂ ಸಿಗೆ ಕೊಡಿಸುವಂಥದ್ದಕ್ಕೂ ತೀರ್ಮಾನ ಮಾಡಿದ್ದೀವಿ. ಒಟ್ಟು ಎರಡು ಸಾವಿರ ಎಕರೆಯಲ್ಲಿ ಸಾವಿರ ಇನ್ನೂರು ಎಕರೆ ಹೋದ್ರೆ ಸಾವಿರದ ಎಂಟುನೂರು ಎಕರೆ ದೊಡ್ಡ ಪ್ರದೇಶದಲ್ಲಿ ಇವತ್ತು ಕೈಗಾರಿಕೆಗಳು ಆಗ್ತವೆ. ಇದು ಬಿಟ್ಟು ನಾನು ಈಗಾಗಲೇ ಅಲ್ಲಿ ಬೇರೆ ಇನ್ನೊಂದು ಕಡೆ ಒಂದು ನೂರೈವತ್ತು ಎಕರೆ ಎಲೆಕ್ಟ್ರಿಕ್ ವೆಹಿಕಲ್ ಸಿಟಿ ಅಂತೇಳಿ ಅದೊಂದು ನೂರೈವತ್ತು ಎಕರೆಗೆ ಅದನ್ನೊಂದು ಗುರುತಿಸಿದೀವಿ. ಅದೊಂದು ಸರ್ಕಾರಿ ಜಾಗ ಗುರುತಿಸಿದೀವಿ, ಅಲ್ಲಿ ರೈತರದ್ದೇನು ಹೋಗೋದಿಲ್ಲ, ಅಲ್ಲಿ ಸರ್ಕಾರಿ ಜಾಗ ಗುರುತಿಸಿದೀವಿ. ಅದನ್ನ ಕೊಡುವಂಥದ್ದಕ್ಕೂ ಮಾಡ್ತಾ ಇದ್ವಿ. ಬನ್ನಿ ಇಲ್ಲಿ ಮೇಲೆ ಬನ್ನಿ ಬನ್ನಿ. ಆದ್ರೆ ನನಗೀಗ ಆದಷ್ಟು ಬೇಗ ಇದು ರೈತರಿಗೆ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ. ಅದರಿಂದ ಸರ್ಕಾರದಲ್ಲಿ ಕೂಡ ನಾನು ಮನವಿ ಮಾಡಿದ್ದಕ್ಕೆ ತಕ್ಷಣ ಹಣ ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ನಮ್ಗೆ ದಾಖಲಾತಿಗಳು ಬೇಗ ಆಗ್ಬೇಕು. ನನಗೆ ತಹಸೀಲ್ದಾರ್ ಅವರು ಮತ್ತು ಕೆ I D B ಅಧಿಕಾರಿಗಳು ದಯವಿಟ್ಟು ತಾವು ತ್ವರಿತವಾಗಿ ಇದನ್ನ ಪೂರ್ಣ ಆಗ್ಬೇಕು. ಈಗ ಇದಾದ ಕೂಡಲೇ ಅದು ಮತ್ತೆ ಇನ್ನೊಂದು ಬರ್ತದೆ. ಇದೆಲ್ಲ ಬೇಗ ಆದ್ರೆ ಪಾಪ ರೈತರು ಇವತ್ತು ನಮ್ಗೆ ಸಂಪೂರ್ಣವಾಗಿ ಸಹಕಾರ ಕೊಡ್ತಾ ಇದ್ದಾರೆ. ಅವ್ರು ಬೇರೆ ವ್ಯವಸ್ಥೆಗಳು ಮಾಡ್ಕೊಳೋದಕ್ಕೆ, ಬೇರೆ ರೀತಿಯ ಬೇರೆ ಕಡೆ ಜಮೀನ್ ತಗೊಳೋದಕ್ಕೆ ಮತ್ತೊಂದಕ್ಕೆ ಅವ್ರಿಗೂ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಸುಮ್ಮನೆ ಅವರೆಲ್ಲ ಬೇರೆ ಕಡೆ ಹೋಗಿ ಜಮೀನ್ ನೋಡಿರ್ತಾರೆ. ನಾವು ತಕ್ಷಣ ಈ ಪ್ರಕ್ರಿಯೆಗಳು ಮಾಡದೇ ಇದ್ರೆ ಅವ್ರಿಗೆ ಅಲ್ಲಿ ಅಲ್ಲಿ ಹೋಗಿ ಆ ಜಮೀನ್ ಖರೀದಿ ಮಾಡೋದಕ್ಕೂ ತೊಂದರೆ ಆಗ್ತಾ ಇದೆ. ಅದರಿಂದ ಇದನ್ನ ಬೇಗ ಮಾಡಬೇಕು ಅಂತಕ್ಕಂಥದ್ದು. ಈಗ ನಾವು ಈಗ ಶುರು ಮಾಡೋಣ. ಇದು ತರ ಕೊಡೋದು ಎಲ್ಲರಿಗೂ ಗೊತ್ತಿದೆ. ಯಾಕಂದ್ರೆ ಇದು ಒಂದು ನಂಬಿಕೆ ಬರಲಿ, ಒಂದು ವಿಶ್ವಾಸ ಬರಲಿ. ಈ ಪ್ರಕ್ರಿಯೆ ಯಾರೂ ಮಾಡಿರ್ಲಿಲ್ಲ, ಬೇರೆ ಕಡೆನೂ ಈ ಪ್ರಕ್ರಿಯೆ ನಡೀತಾ ಇಲ್ಲ. ನಡೀತಾ ಇದೆ ಇಡೀ ರಾಜ್ಯದಲ್ಲಿ. ಚಿಂತಾಮಣಿಯಲ್ಲಿ ನಾವು ನಾನು ನನ್ನ ಕನಸಿದು, ನಾನು ಎರಡ್ ಸಾವಿರದ ಹತ್ತರಲ್ಲಿ ಕೂಡ ಅವಾಗ ಕೈವಾರ ಈ ಕಡೆ ಮಾಡಿದಾಗ ನನ್ನ ಕನಸಿಗೆ ಬಿದ್ದು ಈ ರೀತಿ ಎಲ್ಲರಿಗೂ ಕರೆದು ಕೊಡಬೇಕು, ಮಾಡ್ಬೇಕು ಅನ್ನೋಂಥ ಕನಸು. ನಾನು ಅದಕ್ಕೆ ನಾನು ಏನ್ ಅನ್ಕೊಂಡಿದ್ದೆ ಅದನ್ನ ನಾನು ಮಾಡುವಂತವ್ನು. ಅದರಿಂದ ಅದನ್ನೇ ನಾನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಪಾಪ ಕೆಲವ್ರಿಗೆ ಅದು ಸಹಿಸಕ್ಕಾಗಲ್ಲ, ಕೆಲವ್ರಿಗೆ ಅದು ಈ ಮಧ್ಯವರ್ತಿಗಳಿಗೆ ಬಹಳ ಒದ್ದಾಡ್ತಾ ಇದ್ದಾರೆ. ಆದ್ರೂ ನನಗೂ ಹೇಳಿದ್ರು ಕೆಲವರೆಲ್ಲ ಮಧ್ಯವರ್ತಿಗಳ ಹತ್ರ ಹೋಗಿದ್ರಿ ಅಂತ. ದಯವಿಟ್ಟು ಹೋಗ್ಬೇಡಿ, ಅದಕ್ಕೆಲ್ಲ ಸುಮ್ಮನೆ ದುಡ್ಡೆಲ್ಲ ಖರ್ಚು ಮಾಡ್ಕೋಬೇಡಿ ಅನವಶ್ಯಕವಾಗಿ. ಯಾಕೆ ಮಧ್ಯವರ್ತಿಗಳೆಲ್ಲ ಯಾಕೆ ತರ್ತೀರಾ ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಅವರೆಲ್ಲ ಈ ಪಾಪ ಈಗ ನನ್ನ ಮೇಲೆ ಸಿಟ್ಟಾಗ್ಬಿಟ್ಟಿದ್ದಾರೆ ಮಧ್ಯವರ್ತಿಗಳು. ಅವ್ರು ಬರ್ತಾ ಪಾಪ ಪಾಪ ಹಿಂದೆ ಮಾಡಕ್ಕಾಗ್ದಿರೋರ ಹತ್ರ ಹೋಗಿ ಅದೇ ಇದು ಅಧಿಕಾರಿಗಳ ಮೇಲೆ ಚಾಡಿ ಹೇಳುವಂತ ಕೆಲಸ ಮಾಡ್ತಾರೆ. ಅದರಿಂದ ಅಂತದಕ್ಕೆ ಅವಕಾಶ ಕೊಡ್ತಾ ಇಲ್ಲ ನಾನು. ಆ ಥರ ಏನಾದ್ರೂ ಇದ್ರೆ ದಯವಿಟ್ಟು ನಂಗೆ ಪ್ರತ್ಯೇಕವಾಗಿ ಹೇಳಿ. ಆ ಥರ ಏನಾದರೂ ನಮಗೆ ಬರ್ದೆ ನನಗೆ ಗಮನಕ್ಕೆ ಬರ್ದಿರೋ ಏನಾದರೂ ಬೇರೆ ರೀತಿ ತೊಂದರೆ ಇದ್ರೆ ದಯವಿಟ್ಟು ನನ್ನ ಗಮನಕ್ಕೆ ತರಬೇಕು. ಅದರಿಂದ ಈಗ ಒಬ್ಬೊಬ್ಬರ ಹೆಸರನ್ನ ಅವ್ರು ಕರೀತಾರೆ. ನಾವು.
ಹ್ಞೂ ಸರ್, ಆಗುತ್ತೆ. ಅಣ್ಣ, ಒಂದು ಕಡೆ ನಿಂತ್ಕೊಳ್ಳಿ.
ಹಿಂಗೊಂದು ಕ್ಲೋಸ್ ಅಣ್ಣ.
ಇಲ್ಲ, ಆಗಲ್ಲ. ಇರೋಣ, ಒಂದು ನಿಮಿಷ, ಕೈ ಹಾಕ್ಬಿಡಿ.